ಎಲ್ರಿಗೂ ನಮಸ್ಕಾರ. Indradhanuhu Astro Care ಗೆ ಸ್ವಾಗತ. ಗಜಕೇಸರಿ ಯೋಗ, ಈ ಯೋಗದ ಬಗ್ಗೆ ಸಾಕಷ್ಟು ಕೇಳಿದ್ದೇವೆ, ಓದಿದ್ದೇವೆ, ತಿಳ್ಕೊಂಡಿದ್ದೇವೆ, ವಿಡಿಯೋಗಳನ್ನು ನೋಡಿದ್ದೇವೆ. ಆದರೆ ಈ ಗಜಕೇಸರಿ ಯೋಗ ಯಾವಾಗ ಫಲ ಕೊಡುತ್ತೆ? ತನ್ನ ದಶಾಭುಕ್ತಿಯಲ್ಲಿ ಫಲವನ್ನು ಕೊಡುತ್ತಾ ಅಥವಾ ಬೇರೆ ಏನಾದರೂ ಒಂದು ಸಮಯ ಅಂತ ಅದಕ್ಕಿದೆಯಾ ಫಲ ಕೊಡೋದಕ್ಕೆ? ಅದರ ಬಗ್ಗೆ ನೋಡೋಣ. ಗಜ ಅಂತಂದರೆ ಆನೆ, ಕೇಸರಿ ಅಂತಂದರೆ ಸಿಂಹ. ಅಂದರೆ ಗಜ ಮತ್ತು ಕೇಸರಿ ಎರಡೂ ಸೇರಿದಾಗ, ಆನೆ ಮತ್ತು ಸಿಂಹ ಎರಡೂ ಸೇರಿದಾಗ ಎಷ್ಟು ಬಲ ಇರುತ್ತೆ, ಶಕ್ತಿ ಇರುತ್ತೆ. ಅವುಗಳ ಜೊತೆ ಕಾದಾಟ ಮಾಡೋದಕ್ಕೆ ಆಗಲ್ಲ. ಅವೆರಡೂ ಒಟ್ಟಾಗಿ ಏನಾದರೂ ಎರಗಿದ್ರೆ ವ್ಯಕ್ತಿ ಬದುಕುಳಿಯೋದು ಕಷ್ಟ ಆಗುತ್ತೆ. ಅದೇ ರೀತಿ ಗಜಕೇಸರಿ ಯೋಗ ಇದ್ದರೆ ವ್ಯಕ್ತಿಗೆ ಅಷ್ಟು ಅಪಾರ ಬಲ ಇರುತ್ತೆ ಅಂತ ಅರ್ಥ. ಅಂದರೆ ಶಾರೀರಿಕ ಬಲ ಅಂತ ಅರ್ಥ ಅಲ್ಲ. ವ್ಯಕ್ತಿ ಆ ವ್ಯಕ್ತಿಯನ್ನು ಸೋಲಿಸೋದು ಕಷ್ಟ, ಕುಗ್ಗಿಸೋದು ಕಷ್ಟ. ಒಂದು ವೇಳೆ ಸೋಲಿಸೋದಕ್ಕೆ ಕುಗ್ಗಿಸೋದಕ್ಕೆ ಪ್ರಯತ್ನ ಪಟ್ಟರು ಮತ್ತಷ್ಟು ಶಕ್ತಿಶಾಲಿಯಾಗಿ ಆ ವ್ಯಕ್ತಿ ಮೇಲಕ್ಕೆ ಏಳ್ತಾನೆ. ಅದಕ್ಕೆ ಅವನ ಜೀವನದಲ್ಲಿ ಸಂಪೂರ್ಣವಾಗಿ ಇವನು ನಶಿಸಿ ಹೋದ, ಕುಗ್ಗಿ ಹೋದ ಅಂತ ಇರಲ್ಲ. ಅವನ ಶತ್ರುತ್ವವನ್ನು ಬೆಳೆಸ್ಕೊಂಡ್ರೂ ಸಹ ಆ ವ್ಯಕ್ತಿಯನ್ನು ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದು ಗಜಕೇಸರಿ ಯೋಗದ ಒಂದು ತಾತ್ಪರ್ಯ ಆಗುತ್ತೆ. ಜೊತೆಗೆ ಗಜಕೇಸರಿ ಯೋಗ ಯಾರಿಗೆ ಇರುತ್ತೋ, ಹಿಂದೆ ಪರಾಶರ ಮಹರ್ಷಿಗಳು ಆ ಯೋಗದ ಬಗ್ಗೆ ಹೇಳ್ತಾ ಒಂದು ವಿಚಾರವನ್ನು ಉಲ್ಲೇಖಿಸಿದ್ದಾರೆ. ಅವರು ಒಂದು ರಾಜ್ಯವನ್ನು ಕಟ್ತಾರೆ. ಇಲ್ಲಿ ಅಂದರೆ ಈಗ ಕಲಿಯುಗದ ಈ ಸಮಯದಲ್ಲಿ ರಾಜ್ಯವನ್ನು ಕಟ್ಟೋದು ಅಂತ ಯೋಚನೆ ಮಾಡಿದ್ರೆ ಹೇಗೆ ರಾಜ್ಯ ಕಟ್ತಾರೆ ಅಂತ ವಿಚಾರ ಬರುತ್ತೆ. ಆದರೆ ರಾಜ್ಯ ಕಟ್ಟೋದು ಅಂತಂದರೆ ಇಲ್ಲಿ ಯಾವುದಾದ್ರೂ ಒಂದು ದೊಡ್ಡದಾದಂತಹ ಇನ್ಸ್ಟಿಟ್ಯೂಷನ್ನು ಅಥವಾ ಬೃಹತ್ ದೇವಾಲಯವನ್ನು ಕಟ್ಟಿಸ್ಬೋದು. ಅಂದರೆ ಒಂದು ಹತ್ತಾರು ಜನರಿಗೆ ಉಪಯೋಗವಾಗುವಂಥ, ಹತ್ತಾರು ಜನರು ನೋಡ್ತಕ್ಕಂಥ, ಬಹಳಷ್ಟು ಜನರಿಗೆ ಪರಿಚಯ ಆಗ್ತಕ್ಕಂಥ ಯಾವುದಾದ್ರೂ ಮಹಾನ್ ಕಾರ್ಯವನ್ನು ಅವರು ಮಾಡಬಹುದು. ಅಂದರೆ ಯಾವುದನ್ನು ಅಂಥದ್ದನ್ನು ಕಟ್ಟಿಸ್ಬೋದು. ಈಗ ಉದಾಹರಣೆಗೆ ಸಾಲು ಮರದ ತಿಮ್ಮಕ್ಕನೇ ತೆಗೆದುಕೊಳ್ಳೋಣ, ಅಥವಾ ಕೆರೆ ಕಟ್ಟಿದಂತಹ ಅನೇಕ ಮಹನೀಯರನ್ನು ನೋಡೋಣ. ಈ ರೀತಿ ನಾವು ನೋಡಿದಾಗ ಅಂತಹ ಒಂದು ಮಹಾನ್ ಕಾರ್ಯವನ್ನು ಅವರು ಸಮಾಜದಲ್ಲಿ ಮಾಡಿರ್ತಾರೆ. ಅಂದರೆ ಏನನ್ನೋ ಒಂದನ್ನು ಅವರು ಕಟ್ಟಿರ್ತಾರೆ. ಇಂತಹ ಒಂದು ಅರ್ಥ ಈಗಿನ ಒಂದು ವರ್ತಮಾನ ಸಮಯಕ್ಕೆ ನಮಗೆ ಗಜಕೇಸರಿ ಯೋಗ ಅಂತಂದಾಗ ತಿಳಿದು ಬರುತ್ತೆ. ಹಿಂದಿನ ಕಾಲದಲ್ಲಿ ಆ ರೀತಿ ರಾಜ್ಯವನ್ನು ಕಟ್ತಾ ಇದ್ರು. ಅಂದರೆ ರಾಜನ ಹತ್ರ ಅಂತಹ ಒಂದು ಸಾಮಾನ್ಯವಾಗಿ ಆ ಗಜಕೇಸರಿ ಯೋಗ ಇರ್ತಕ್ಕಂಥ ರಾಜನನ್ನು ಸೋಲಿಸ್ತಕ್ಕಂಥದ್ದು ಕಷ್ಟ ಇತ್ತು ಈ ರೀತಿ ಅರ್ಥದಲ್ಲಿ. ಹಾಗಾದರೆ ಈ ಗಜಕೇಸರಿ ಯೋಗ ಹೇಗೆ ಕುಂಡ್ಲಿಯಲ್ಲಿ ನೋಡೋದು? ಚಂದ್ರ ಮತ್ತು ಗುರು ಒಟ್ಟಿಗೆ ಒಂದೇ ಮನೆಯಲ್ಲಿ ಇದ್ದರೆ ಅಥವಾ ಪರಸ್ಪರ ಕೇಂದ್ರದಲ್ಲಿದ್ದರೆ, ಅರ್ಥಾತ್ ಚಂದ್ರನಿಂದ ಎಣಿಸಿದಾಗ ಗುರು ನಾಲ್ಕು, ಹತ್ತು ಅಥವಾ ಏಳನೇ ಮನೆಯಲ್ಲಿದ್ದರೆ, ಅದೇ ರೀತಿ ಗುರುವಿನಿಂದ ಚಂದ್ರನನ್ನು ಎಣಿಸಿದಾಗ, ಅಂದರೆ ಗುರುವಿನಿಂದ ಎಣಿಸುವಾಗ ಗುರುವನ್ನು ಒಂದು ಅಂತಲೇ ತಗೋಬೇಕು, ಅಲ್ಲಿ ಎರಡು ಅಂತ ತೆಗೆದುಕೊಂಡಾಗ ಭಿನ್ನವಾಗಿಬಿಡುತ್ತೆ. ಅದಕ್ಕೆ ಗುರುವಿನಿಂದ ಚಂದ್ರನನ್ನು ಎಣಿಸಿದಾಗ ನಾಲ್ಕು, ಏಳು ಅಥವಾ ಹತ್ತನೇ ಮನೆಯಲ್ಲಿ ಚಂದ್ರ ಇದ್ದರೆ, ಆಗ ಈ ರೀತಿ ಪರಸ್ಪರ ಚಂದ್ರ ಗುರು ಕೇಂದ್ರದಲ್ಲಿ ಇದ್ದರೆ ಆಗ ಅದು ಗಜಕೇಸರಿ ಯೋಗ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾದರೆ ಇದು ಕುಂಡಲಿಯಲ್ಲಿರುವ ಎಲ್ಲರಿಗೂ ಇದರ ಒಂದು ಫಲ ಸಿಗತ್ತಾ? ಕುಂಡಲಿಯಲ್ಲಿ ಇರ್ಬೋದು ಗಜಕೇಸರಿ ಯೋಗ, ಆದರೆ ಒಂದು ವೇಳೆ ಚಂದ್ರನಾಗಲಿ ಗುರುವಾಗಲಿ ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿದ್ದರೆ ಇದರ ಫಲ ಸಿಗಲ್ಲ. ಜೊತೆಗೆ ಅವು ಪರಸ್ಪರ ಒಂದು ವೇಳೆ ಒಟ್ಟಿಗೆ ಒಂದೇ ಮನೆಯಲ್ಲಿ ಇದ್ದು ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿದ್ದರೂ ಅದರ ಫಲ ಸಿಗಲ್ಲ. ಅದರ ಜೊತೆಯಲ್ಲಿ ಕೆಲವರಿಗೆ ಅದು ಮುಗಿದ ಮೇಲೆ ಅದರ ದಶ ಬರ್ಬೋದು, ಅಥವಾ ಬಾಲ್ಯದಲ್ಲಿದ್ದಾಗ ಅದರ ದಶ ಬರ್ಬೋದು. ಆಗ ಅಂತಹ ಒಂದು ಅನುಭವ ಆಗಲ್ಲ. ಅಂದರೆ ಅದು ಕೊಡ್ತಾ ಇದ್ರೂ ಸಹ ವ್ಯಕ್ತಿಗೆ ಅಂತಹ ಅನುಭವ ಮಾಡೋಕ್ಕಾಗಲ್ಲ. ಇನ್ನು ಅತ್ಯಂತ ಮುಖ್ಯವಾಗಿ ಇದು ಯಾವಾಗ ಫಲ ಕೊಡುತ್ತೆ ಅಂತ ನೋಡಿದಾಗ, ಕೇವಲ ಲಗ್ನ ಕುಂಡಲಿಯಲ್ಲಿ ಗಜಕೇಸರಿ ಯೋಗ ಇದ್ದರೆ ಆಗಲ್ಲ, ನವಾಂಶ ಕುಂಡಲಿಯಲ್ಲಿ ಇರಬೇಕು ಅಥವಾ ಹೆಚ್ಚು ಡಿವಿಷನಲ್ ಚಾರ್ಟ್ಗಳಲ್ಲಿ ಇರಬೇಕು, ಆಗ ಮಾತ್ರ. ಈಗ ಉದಾಹರಣೆಗೆ ಡಿ ಟೆನ್ ಚಾರ್ಟಲ್ಲೂ ಇದೆ, ಅಂದರೆ ಲಗ್ನ ಕುಂಡಲಿಯಲ್ಲಿಯೂ ಇದೆ, ಡಿ ಟೆನ್ ಚಾರ್ಟಲ್ಲೂ ಇದೆ, ಹಾಗೆಯೇ ಬೇರೆ ಬೇರೆ ಡಿ ಸಿಕ್ಸ್ಟಿಯಲ್ಲೂ ಇದೆ. ಹೀಗೆಲ್ಲ ಇದ್ದಾಗ ವ್ಯಕ್ತಿಗೆ ಗಜಕೇಸರಿ ಯೋಗದ ಫಲ ಸಂಪೂರ್ಣವಾಗಿ ಪ್ರಾಪ್ತಿಯಾಗೋದಕ್ಕೆ ಸಾಧ್ಯ. ಅದಕ್ಕಾಗಿ ನಾವು ಲಗ್ನ ಕುಂಡಲಿಯಲ್ಲಿ ಇದೆ ಅಂದ ತಕ್ಷಣ, ಹಾಂ ನನಗೆ ಗಜಕೇಸರಿ ಯೋಗ ಇದೆ, ಆದರೂ ಫಲ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ, ಬಹುಶಃ ಇದು ಯೋಗ ಅಷ್ಟೊಂದು ಸರಿಯಾಗಿಲ್ವೇನೋ ಅಥವಾ ಏನಾದರೂ ದೊಡ್ಡ ವ್ಯಕ್ತಿಗಳಿಗೆ ಕೊಡುತ್ತೇನೋ, ಈ ಥರ ಎಲ್ಲ ಅಲ್ಲ. ಡಿವಿಷನಲ್ ಚಾರ್ಟ್ಗಳಲ್ಲಿನೂ ನಾವು ನೋಡಬೇಕು. ಡಿ ಒನ್ ಅಥವಾ ಲಗ್ನ ಕುಂಡಲಿಯನ್ನಷ್ಟೇ ಅಲ್ಲ, ಅನೇಕ ಡಿವಿಷನಲ್ ಚಾರ್ಟ್ಗಳಲ್ಲಿ ನಾವು ನೋಡಿದಾಗ ಅದರ ಒಂದು ಫಲವನ್ನು ನಾವು ಸರಿಯಾಗಿ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದಾಗಿತ್ತು ಗಜಕೇಸರಿ ಯೋಗದ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.